ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ನೀವು ನೋಡ್ತಿದ್ರೆ Kannada Ladies Tailor. ಇದು ಫೋರ್ ಡಾಟ್ ಬ್ಲೌಸ್ ಸೀರೀಸ್ನಲ್ಲಿ ಎರಡನೇ ವಿಡಿಯೋ. ನಿಮಗೆ ಫಸ್ಟ್ನೇ ವಿಡಿಯೋದಲ್ಲಿ ಥಿಯರಿ ಕ್ಲಾಸಸ್, ಅದರಲ್ಲಿ ನಿಮಗೆ ಯಾವ್ಯಾವ ಮೆಜರ್ಮೆಂಟ್ಸ್ ಬರುತ್ತೆ ಮತ್ತು ಅದ್ರ ಜೊತೆಗೆ ಡ್ರಾಫ್ಟಿಂಗಲ್ಲಿ ಎಲ್ಲೆಲ್ಲಿ ಯಾವ್ಯಾವ ಮೆಜರ್ಮೆಂಟ್ಸ್ ಬರುತ್ತೆ, ಯಾವ ರೀತಿ ಇರುತ್ತೆ ಅಂತ ಡ್ರಾಫ್ಟಿಂಗ್ ಜೊತೆಗೆ ಮೆಜರ್ಮೆಂಟ್ಸ್ನ ನಾನು ನಿಮಗೆ ಕಂಪ್ಲೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ತುಂಬ ಜನ ನೋಡಿದ್ದೀರ, ಹೊಸ ಚಾನಲ್ ಆಗಿರೋದ್ರಿಂದ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಸಪೋರ್ಟ್ ಮಾಡಿದ್ದೀರಾ, ಲೈಕ್ ಮಾಡಿದ್ದೀರಾ, ವೀಡಿಯೋನ ತುಂಬ ಜನನೇ ನೋಡಿದ್ದೀರಾ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಲೈಕ್ ಮಾಡಿ ನನಗೆ ಸಪೋರ್ಟ್ ಮಾಡಿದರು ಎಲ್ರಿಗೂ ಧನ್ಯವಾದಗಳು. ಈಗ ಇದು ಎರಡನೇ ವಿಡಿಯೋ. ಈ ವಿಡಿಯೋದಲ್ಲಿ ನಿಮಗೆ ಒಂದು ಅಳತೆ ಬ್ಲೌಸ್ನಲ್ಲಿ ನಾವು ಯಾವ್ಯಾವ ಮೆಜರ್ಮೆಂಟ್ಸ್ನ ತೊಗೊಳ್ಬೇಕು, ಯಾವ ರೀತಿ ತೊಗೊಳ್ಬೇಕು, ಅದನ್ನು ಏನಂತ ಕರೀತಾರೆ ಅನ್ನೋದು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾನ್ ಏನಕ್ಕೆ ಅಂದರೆ ಇದು ತುಂಬ ಇಂಪಾರ್ಟೆಂಟ್ ವಿಡಿಯೋನೇ. ನಮಗೊಂದು ಅಳತೆ ಬ್ಲೌಸ್ ಕೊಟ್ಟಾಗ ಆ ಅಳತೆ ಬ್ಲೌಸ್ನಲ್ಲಿ ಯಾವ್ಯಾವ ಅಳತೆ ಬರುತ್ತೆ, ಅದನ್ನು ಯಾವ ರೀತಿ ತೊಗೊಳ್ಬೇಕು ಅನ್ನೋದು ನಮಗೆ ಗೊತ್ತಿದ್ರೇ ಮುಂದೆ ನಾವು ಕಟಿಂಗ್ ಮಾಡಬೇಕಾದ್ರೆ ನಮಗೆ ಈಸಿ ಅನಿಸುತ್ತೆ. ಸೊ ಹಾಗಾಗಿ ಈ ಎರಡನೇ ವಿಡಿಯೋದಲ್ಲಿ ನಿಮಗೆ ಅಳತೆ ಬ್ಲೌಸಿಂದ ಯಾವ್ಯಾವ ಅಳತೆನ ಯಾವ ರೀತಿ ತೊಗೊಳ್ಬೇಕಂತ ತುಂಬ ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡಿ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಹೊಸದಾಗಿ ಈ ಚಾನಲ್ನ ಏನಾದರೂ ನೋಡ್ತಾ ಇದ್ದೀರಾ, ಈ ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಲೈಕ್ ಮಾಡಿ, ಸಾಧ್ಯವಾದರೆ ಶೇರ್ ಮಾಡಿ. ನಿಮ್ಮ ಥರನೇ ಇನ್ನೂ ಹೊಸದಾಗಿ ಟೈಲರಿಂಗ್ ಕೆಲಸ ಕಲಿಯೋರಿಗೆ ಈ ವಿಡಿಯೋನು ರೀಚ್ ಆಗುತ್ತೆ. ಓಕೆನಾ? ಈಗ ಅಳತೆ ಬ್ಲೌಸಿಂದ ಯಾವ್ಯಾವ ಅಳತೆ ತೊಗೊಳ್ಬೇಕು, ಯಾವ ರೀತಿ ತೊಗೊಳ್ಬೇಕು, ಅದನ್ನು ಏನಂತ ಕರೀತಾರೆ ಅನ್ನೋದು ಕಂಪ್ಲೀಟಾಗಿ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿ ತೋರಿಸ್ಕೊಡ್ತೀನಿ ನೋಡಿ. ನೀವು ಹೊಸದಾಗಿ ಕಲಿಬೇಕಾದ್ರೆ ಆದಷ್ಟು ನೀವು ಪರ್ಫೆಕ್ಟ್ ಇರುವಂಥ ಬ್ಲೌಸಸ್ನೇ ತೊಗೊಳ್ಳಿ. ಈ ಮೆ ಬ್ಲೌಸ್ನಲ್ಲಿ ಮೆಜರ್ಮೆಂಟ್ಸ್ ತೊಗೊಳಕ್ಕಾಗಿರ್ಬೋದು, ಇಲ್ಲ blouse cutting ಮಾಡೋಕ್ಕಾಗಿರ್ಬೋದು. ಓಕೆನಾ? ನಿಮ್ಮದೇ ಕರೆಕ್ಟಾಗಿರುವಂಥ ಅಳತೆ ಬ್ಲೌಸ್ನ ತೊಗೊಂಡಾದರೂ ನೀವು ಪ್ರಾಕ್ಟೀಸ್ನ ಮಾಡ್ಕೊಳ್ಬೇಕಾಗುತ್ತೆ. ನೀವು ಆಲ್ಟ್ರೇಷನ್ ಬ್ಲೌಸ್ನ ತೊಗೊಂಡು ಸ್ಟಾರ್ಟಿಂಗಲ್ಲೇ ನೀವು ಪ್ರಾಕ್ಟೀಸ್ನ ಮಾಡಿದರೆ ನೀವು ಪರ್ಫೆಕ್ಟ್ ಆಗೋದಿಲ್ಲ. ಇದೊಂದು ನೆನಪಿನಲ್ಲಿ ಇಟ್ಕೊಳ್ಳಿ. ಈಗ ಈ ಒಂದು ಅಳತೆ ಬ್ಲೌಸ್ನಲ್ಲಿ ನಾನು ನಿಮಗೆ ಕೆಲವು ಇಂಪಾರ್ಟೆಂಟ್ ಮೆಜರ್ಮೆಂಟ್ಸ್ನ ತೊಗೊಳ್ಳೋದನ್ನು ತಿಳಿಸ್ಕೊಡ್ತೀನಿ. ಇದು ಒಂದು ಕಲಿಯೋದು ಅಂದ್ಕೊಳ್ಳಿ. ಓಕೆನಾ? ಯಾವ ರೀತಿ ತೊಗೊಳ್ಬೇಕು, ಯಾವ್ಯಾವ ಮೆಜರ್ಮೆಂಟ್ಸ್ ಅನ್ನೋದು ನೀವು ಕಲ್ತ್ಕೊಳ್ಬೇಕು. ಇದನ್ನು ನಾವು ಡೈರೆಕ್ಟಾಗಿ ಬ್ಲೌಸ್ನ ಲೈನಿಂಗ್ ಮೇಲೆ ಇಟ್ಟು ನಾವು ಮಾರ್ಕಿಂಗ್ ಮಾಡಿ ಕಟ್ ಮಾಡ್ಬೋದು, ಇಲ್ಲಾಂದರೆ ಟೇಪಿಂದ ಅಳತೆ ಮಾಡ್ಕೊಳ್ತಾ ಮಾರ್ಕಿಂಗ್ ಮಾಡ್ತಾ ಕಟ್ ಮಾಡ್ಬೋದು. ಎರಡು ಟೈಪಲ್ಲಿ ನಾವು ಈ ಅಳತೆ ಬ್ಲೌಸ್ನ ಯೂಸ್ ಮಾಡಿಕೊಂಡು ಕಟಿಂಗ್ ಮಾಡ್ಬೋದು. ಫಸ್ಟು ನಾವು blouse back side part back side ಪಾರ್ಟಿಂದ first measurement ತೊಗೊಳ್ಬೇಕು. ಸುಕ್ಕಿದ್ರೆ ಅಳತೆ ಬ್ಲೌಸು ಒಂದು ಸಾರಿ ಐರನ್ ಮಾಡ್ಕೊಳ್ಳಿ, ಇಲ್ಲಾಂದರೆ ನಿಮಗೆ ಕರೆಕ್ಟಾಗಿ ಮೆಜರ್ಮೆಂಟ್ ಸಿಗೋದಿಲ್ಲ. ನೀವು blouse cutting ಮಾಡಬೇಕಾದ್ರೂ ಐರನ್ ಮಾಡಿಕೊಂಡು ನೀವು ಮೆಜರ್ಮೆಂಟ್ಸ್ನ ತೊಗೊಂಡು ಮಾರ್ಕಿಂಗ್ ಮಾಡಬೇಕಾಗುತ್ತೆ. ಸುಕ್ಕಿದ್ರೆ ನೀವು ಎಷ್ಟೇ ಪರ್ಫೆಕ್ಟಾಗಿ ಮಾರ್ಕಿಂಗ್ ಮಾಡಿದರೂ ಮೆಜರ್ಮೆಂಟ್ಸ್ ಅನ್ನೋದು ಮಿಸ್ ಆಗೇ ಆಗಿರುತ್ತೆ, ಆಲ್ಟ್ರೇಷನ್ಸ್ ಬಂದೇ ಬರುತ್ತೆ. ಹಾಗಾಗಿ ನೀಟಾಗಿ ಐರನ್ ಮಾಡ್ಕೊಳ್ಳಿ. ಫಸ್ಟು ನೋಡಿ, ಬ್ಲೌಸು ಲೆಂತು, ಈ ಮೇಲ್ಗಡೆ ಶೋಲ್ಡರ್ ಪಟ್ಟಿ ಇರುತ್ತೆ ನಿಮಗೆ ಒಂದು ಹೊಲಿಗೆ, ಫ್ರಂಟ್ ಸೈಡ್ ಪಾರ್ಟು ಮತ್ತು ಬ್ಯಾಕ್ ಸೈಡ್ ಪಾರ್ಟ್ ಎರಡು ಅಟ್ಯಾಚ್ ಮಾಡಿರುವಂಥ ಹೊಲಿಗೆ ಇರುತ್ತೆ ಫೋಲ್ಡಿಂಗು. ಇಲ್ಲಿಂದ ಫಸ್ಟ್ ಬ್ಲೌಸ್ ಲೆಂತು, ನಮಗೆ ಅಳತೆ ಬ್ಲೌಸ್ನಲ್ಲಿ ಬೇಕಾಗಿರುವಂಥದ್ದು ಬ್ಲೌಸ್ ಲೆಂತು ಮೇಲ್ಗಡೆಯಿಂದ ನೋಡಿ ಈ ರೀತಿ ಈ ಕೆಳಗಡೆ ಫೋಲ್ಡಿಂಗ್ ಏನಿದೆ ಈ ಕೆಳಗಡೆ ಫೋಲ್ಡಿಂಗ್ವರೆಗೂ ಈ ರೀತಿ ಟೈಟಾಗಿ ಎಳೆದು ತೊಗೊಳ್ಬೇಕು. ಓಕೆನಾ? ಫ್ರೀ ಬಿಟ್ಟು ಈ ರೀತಿ ಟೇಪ್ನ ತೊಗೊಳ್ಬಾರ್ದು. ಬ್ಲೌಸ್ನ ಈ ರೀತಿ ಟೈಟಾಗಿ ಎಳೆದಿಟ್ಕೊಂಡು ತೊಗೊಳ್ಬೇಕು. ಬ್ಲೌಸು ಲೆಂತು ಸೇಮ್ ಟೇಪ್ ಹಾಗೆ ಇಟ್ಕೊಳ್ಬೇಕು. ಟೇಪ್ನ ಹಾಗೆ ಇಟ್ಕೊಂಡು ಈ ಡೀಪ್ನ ನೋಡ್ಕೊಳ್ಬೇಕು ಎಷ್ಟು ಇಂಚಿದೆ ಅಂತ. ಇಲ್ಲಾಂದರೆ ಈ ಡೀಪ್ನ ಈ ಕೆಳಗಡೆಯಿಂದಾದರೂ ನಾವು ಮೆಜರ್ ಮಾಡ್ಕೊಳ್ಬೋದು. ಡೀಪು ಮೇಲ್ಗಡೆಯಿಂದ ಇಲ್ಲಿವರೆಗಾದರೂ ಮೆಜರ್ ಮಾಡ್ಬೋದು, ಇಲ್ಲ ಇಲ್ಲಿಂದ ಕೆಳಗಡೆ ಆದರೂ ಮೆಜರ್ ಮಾಡ್ಕೊಳ್ಬೋದು. ಎರಡು ಟೈಪಲ್ಲಿ ನಾವು ಡೀಪ್ ಮೆಜರ್ಮೆಂಟ್ಸ್ನ ತೊಗೊಳ್ಬೋದು. ಬ್ಯಾಕ್ ಲೆಂತ್, ಬ್ಲೌಸ್ದು ಬ್ಯಾಕ್ ಲೆಂತು ಮತ್ತು ಡೀಪು. ಓಕೆ, ಮತ್ತು blouse cutting ಮಾಡಬೇಕಾದ್ರೆ ನಮಗೆ ಇಂಪಾರ್ಟೆಂಟಾಗಿ ಬೇಕಾಗಿರೋದು ಶೋಲ್ಡರು ಪರ್ಫೆಕ್ಟಾಗಿ ಸಿಗಬೇಕು, ಆರ್ಮೋಲ್ ಡೌನಿಂಗ್ ಪರ್ಫೆಕ್ಟಾಗಿ ಸಿಗಬೇಕು ಅಂದರೆ ಈ ಸೈಡ್ ಲೆಂತ್ನ ಮೆಜರ್ ಮಾಡ್ಕೊಳ್ಬೇಕಾಗುತ್ತೆ. ಸ್ಲೀವು ಅಟ್ಯಾಚ್ ಮಾಡಿರುವಂಥ ಮಾರ್ಕ್ ಇದೆ, ಕಾಣಿಸ್ತಾ ಇದೆಯಲ್ವ? ಎರಡು ಸ್ಲೀವ್ಸು ಇಲ್ಲಿ ಚೆಸ್ಟ್ ಹತ್ರ ಅಟ್ಯಾಚ್ ಮಾಡಿರ್ತೀವಲ್ವ, ಇಲ್ಲಿ ಈ ಈ ಪಾಯಿಂಟಿಂದ ನಾವು ನೋಡಿ ಈ ಕೆಳಗಡೆವರೆಗೂ ಇದನ್ನು ಮೆಜರ್ ಮಾಡ್ಕೊಳ್ಬೇಕು. ಇದನ್ನು ಮೆಜರ್ ಮಾಡಿಕೊಂಡು ನಾವು ಬ್ಲೌಸ್ ಲೆಂತ್ನಲ್ಲಿ ಮೈನಸ್ ಮಾಡಿಕೊಂಡ್ರೆ ಇನ್ನು ಮಿಕ್ಕಿರೋದೇ ನಮಗೆ ಈ ಆರ್ಮಲ್ ಡೌನಿಂಗು ಶೋಲ್ಡರ್ಗೆ ಬರುತ್ತೆ. ಇದ್ರ ಬಗ್ಗೆ ನಾನು ಸಪ್ರೇಟ್ ಒಂದು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ ಡೀಟೇಲಾಗಿ. ಇಲ್ಲಿ ನಾವು first back length, back neck deep, side cutting ಮಾಡುವಾಗ ನಮ್ಗೆ ಇಂಪಾರ್ಟೆಂಟ್ ಆಗುತ್ತೆ, ಸೈಡ್ ಲೆಂತ್ನ ತೊಗೊಳ್ಬೇಕು. ಇದು ಬ್ಯಾಕ್ ಸೈಡ್ ಪಾರ್ಟಲ್ಲಿ. ಇದಾದ ನಂತರ ಬ್ಯಾಕ್ ಸೈಡ್ದು ಚೆಸ್ಟ್ ಮೆಜರ್ಮೆಂಟು. ಬ್ಲೌಸ್ನ ನೀಟಾಗಿ ಹಾಕ್ಕೊಂಡು ನೋಡಿ ಈ ರೀತಿ blouse back side chest measurement ಪ್ರಕಾರನೇ ನಾವು ಕಟಿಂಗ್ ಮಾಡಬೇಕು ಅಳತೆ ಬ್ಲೌಸ್ ಕೊಟ್ಟಾಗ. ಇದು important, back chest measurement. Next waist measurement ಅಂದರೆ ಸೊಂಟದ ಅಳತೆ. ಇದು ನಮಗೆ ಮನೆ ಪಟ್ಟಿ, ಓಕೆನಾ? ಇದನ್ನು ಮೈನಸ್ ಮಾಡಬೇಕು, ಇದನ್ನು ಅಳತೆ ಮಾಡ್ಕೊಳ್ಬಾರ್ದು. ಟೇಪು ಇಲ್ಲಿಂದ ಈ ರೀತಿ ಸ್ಟ್ರೈಟಾಗಿ ಇಟ್ಕೊಂಡು ಉಕ್ಸ್ ಪಟ್ಟಿ ಎಲ್ಲಿವರೆಗೂ ಬರುತ್ತೋ ಅಲ್ಲಿವರೆಗೂ ಕಂಪ್ಲೀಟು ಇಲ್ಲಿಂದ ಉಕ್ಸ್ ಪಟ್ಟಿವರೆಗೂ ಅಳತೆ ಮಾಡ್ಕೊಳ್ಬೇಕು. ಇದು ಸೊಂಟದ ಅಳತೆ, ವೇಸ್ಟ್ ಮೆಜರ್ಮೆಂಟು. ಇಲ್ಲಿಗೆ ನಮಗೆ ಬ್ಯಾಕ್ ಸೈಡು ವೇಸ್ಟ್ ಮೆಜರ್ಮೆಂಟು ಅಳತೆ ಆಯ್ತಲ್ವ. ನೆಕ್ಸ್ಟು ಫ್ರಂಟ್ ಸೈಡ್ ಪಾರ್ಟ್ಗೆ ಬಂದಾಗ ಇಲ್ಲಿ ಸ್ಲೀವ್ಸ್ದು ಈ ಶೋಲ್ಡರ್ ಪಟ್ಟಿಯಿಂದ ಸ್ಲೀವ್ ಲೆಂತು, ಓಕೆನಾ, ಸ್ಲೀವು ಲೆಂತು ಮತ್ತು ಸ್ಲೀವ್ದು ಲೂಸು, ಈ ರೀತಿ ಸ್ಲೀವ್ ಲೂಸ್ನ ಮೆಜರ್ ಮಾಡ್ಕೊಳ್ಬೇಕು. ಸ್ಲೀವ್ ಲೆಂತು, ಸ್ಲೀವ್ದು ಲೂಸು. ನೆಕ್ಸ್ಟು ಫ್ರಂಟ್ ಡೀಪು ಬ್ಲೌಸ್ನ ನೀಟಾಗಿ ಒಂದು ಸಾರಿ ಈ ರೀತಿ ಹಾಕ್ಕೊಂಡ ನಂತರ ನೋಡಿ ಇಲ್ಲಿಂದ ಕ್ರಾಸಿಂದ ಆದರೂ ನಾವು ಡೀಪ್ನ ತೊಗೊಳ್ಬೋದು, ಇಲ್ಲ ಪರ್ಫೆಕ್ಟ್ ಬೇಕು ನಮಗೆ, ಸ್ವಲ್ಪನೂ ಹೆಚ್ಚು ಕಡಿಮೆ ಇರಬಾರ್ದು ಅಂದರೆ ಮೇಲ್ಗಡೆಯಿಂದ ಈ ರೀತಿ ಟೇಪ್ನ ಸ್ಟ್ರೈಟಾಗಿಟ್ಟು ಇಲ್ಲಿ ನೋಡ್ಕೊಳ್ಬೋದು ಫ್ರಂಟು ನೆಕ್ ಡೀಪು. ಓಕೆ, ಇದಾಯ್ತಲ್ವ. ನೆಕ್ಸ್ಟು ಡಾಟ್ಸು, ಈ ಫ್ರಂಟ್ ಡಾಟ್ಸು ಮೇಲ್ಗಡೆ ಶೋಲ್ಡರ್ ಪಟ್ಟಿ ಇದೆ ಅಲ್ವಾ, ಈ ಮೇಲ್ಗಡೆ ಶೋಲ್ಡರ್ ಪಟ್ಟಿಯಿಂದ ಟೇಪ್ನ ಈ ರೀತಿ ಇಟ್ಕೊಂಡು ಕ್ರಾಸ್ ಕಟಿಂಗ್ ಬ್ಲೌಸ್ ಆದರೆ ಸ್ವಲ್ಪ ಫ್ರೀ ಬಿಟ್ಟು ನೀವು ಅಳತೆ ಮಾಡ್ಕೊಳ್ಳಿ, ಸ್ಟ್ರೈಟ್ ಕಟಿಂಗ್ ಆದರೆ ಸ್ವಲ್ಪ ಟೈಟಾಗಿ ಎಳೆದು ಅಳತೆ ಮಾಡ್ಕೊಳ್ಳಿ. ಈ dot apex point dot point ಎಲ್ಲಿದೆಯೋ ಇಲ್ಲಿಗೆ ಡಾಟ್ ಲೆಂತು ಮತ್ತು ಇಲ್ಲಿಂದ ಎಕ್ಸ್ಟ್ರಾ ಎಷ್ಟು ಇಂಚಿದೆ ಅಂತ ನೋಡ್ಕೊಳ್ಬೇಕು ಈ ಡಾಟ್ ಲೆಂತು, ಓಕೆನಾ. ಅಪೆಕ್ಸ್ ಪಾಯಿಂಟಿಂದ ಮತ್ತು ಈ ಡಾಟ್ ಲೆಂತ್ ಎಷ್ಟಿದೆ ಅಂತ ನೋಡ್ಕೊಳ್ಬೇಕು ಈ ಮೆಜರ್ಮೆಂಟು. ಇದಾದ ನಂತರ ಉಕ್ಸ್ಪಟ್ಟಿ ಸೈಡು ಈ cross belt cross belt width ಉಕ್ಸ್ಪಟ್ಟಿ side ಎಷ್ಟಿದೆ ಮತ್ತು ಸೈಡ್ ಫಿಟ್ಟಿಂಗ್ ಕಡೆ ಎಷ್ಟಿದೆ ಅನ್ನೋದು ಈ ರೀತಿ ತೊಗೊಳ್ಬೇಕು. ಇದು cross belt. Last one armhole rounding. ನೋಡಿ, ಈ ಆರ್ಮೋಲ್ ರೌಂಡಿಂಗ್ನ ಈ ರೀತಿ ಟೇಪು ಸ್ಲೀವ್ಸ್ನ ಸ್ಟ್ರೈಟ್ ಮಾಡಿಕೊಂಡು ಹಾರ್ಮೋಲ್ ರೌಂಡಿಂಗ್ನ ತೊಗೊಳ್ಬೇಕಂದ್ರೆ ಕಂಕುಳದ ಸುತ್ತಳತೆ ಸ್ಟ್ರೈಟ್ ಮಾಡಿಕೊಂಡು ಸ್ಲೀವ್ಸ್ನ ಅಳತೆ ತೊಗೊಳ್ಬೇಕು. ಇಷ್ಟು ಅಳತೆ ನಮಗೆ ಬ್ಲೌಸ್ನಲ್ಲಿ ಅಳತೆ ಬ್ಲೌಸ್ ಕೊಟ್ಟಾಗ ಇಷ್ಟು ಅಳತೆನ ತೊಗೊಳ್ಬೇಕಾಗುತ್ತೆ. ಯಾವ ರೀತಿ ತೊಗೊಳ್ಬೇಕು ಅನ್ನೋದು ಈಗ ನೀವು ನೋಡಿದಿರಲ್ವ, ಯಾವ್ಯಾವ ಅಳತೆ ಯಾವ ರೀತಿ ತೊಗೊಳ್ಬೇಕು ಅಂತ. Back length, back neck deep, back chest measurement, ಸೊಂಟದ ಅಳತೆ ವೇಸ್ಟ್ ಮೆಜರ್ಮೆಂಟು, ಮತ್ತು sleeve loose, sleeve length, sleeve loose, armhole rounding, front neck, front dot ಮತ್ತು dot length, cross belt width ಉಕ್ಸ್ಪಟ್ಟಿ side ಮತ್ತು ಸೈಡ್ ಫಿಟ್ಟಿಂಗ್ ಕಡೆ, ಮತ್ತು ಈ ಸೈಡ್ ಲೆಂತು, ಇದು ಹಾರ್ಮೋಲ್ ಡೌನಿಂಗು ಮತ್ತು ಶೋಲ್ಡರ್ ಎಷ್ಟು ಬೇಕಾಗುತ್ತೆ ಅನ್ನೋದು ಡಿಸೈಡ್ ಮಾಡುತ್ತೆ. ಇಷ್ಟು ಮೆಜರ್ಮೆಂಟ್ಸ್ ತೊಗೊಂಡ್ರೂ ನಮಗೆ ಸಾಕಾಗುತ್ತೆ. ಮತ್ತು ಅಳತೆ ಬ್ಲೌಸ್ನಲ್ಲಿ ಈ ಶೋಲ್ಡರ್ ಪಟ್ಟಿ blouse cutting ಮಾಡಬೇಕಾದ್ರೆ ಇದನ್ನು ಮಾರ್ಕ್ ಮಾಡಿಕೊಂಡು ತೊಗೊಳ್ಬೋದು. ನಾವು ಏನು ಅಂದರೆ ಈ ಅಳತೆ ಬ್ಲೌಸ್ ಕೊಟ್ಟಾಗ ಟೇಪ್ನ ಯೂಸ್ ಮಾಡಿಕೊಂಡು ಯಾವ್ಯಾವ ಮೆಜರ್ಮೆಂಟ್ಸು ಬೇಕಾಗುತ್ತೆ ನಮಗೆ, ಯಾವ ರೀತಿ ಅದನ್ನು ಅಳತೆ ತೊಗೊಳ್ಬೇಕು ಅನ್ನೋದು ನೀವು ಕಲ್ತ್ಕೊಳ್ಬೇಕು ಅಂತ ಈ ವಿಡಿಯೋ ಮಾಡಿರುವಂಥ ಉದ್ದೇಶ. ನೆಕ್ಸ್ಟು ನಾವು ಡೈರೆಕ್ಟಾಗಿ ಲೈನಿಂಗ್ ಮೇಲೆ blouse cutting ಮಾಡಬೇಕಾದ್ರೆ ಈಗ ಈ ವಿಡಿಯೋದಲ್ಲಿ ನೀವೇನು ಕಲ್ತಿದ್ರೋ ಅದು ನಿಮಗೆ ತುಂಬ ಯೂಸ್ ಆಗುತ್ತೆ. ಇಷ್ಟು ಈ ವಿಡಿಯೋದಲ್ಲಿ ಕ್ಲಿಯರಾಗಿ ನಿಮಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಇದು ನಮಗೆ ತುಂಬ ಇಂಪಾರ್ಟೆಂಟು. ಇದನ್ನು ನಾವು ಬೇಸಿಕ್ನ ಕಲ್ತ್ಕೊಂಡ್ರೆ ಫ್ಯೂಚರಲ್ಲಿ ಪರ್ಫೆಕ್ಟಾಗಿ blouse cutting ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಇಷ್ಟು ಈ ವಿಡಿಯೋದಲ್ಲಿ, ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.